ವೀಕ್ಷಕರೇ ನಮಸ್ಕಾರ. ನಾವು ಇಂದು 45ನೇ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಅರ್ಜುನ ವಿಷಾದ ಯೋಗ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 45ನೇ ಶ್ಲೋಕ. ಶ್ಲೋಕ ಇಂತಿದೆ: ಯದಿ ಮಾಮ ಪ್ರತೀಕಾರಂ ಅಶಸ್ತ್ರಂ ಶಸ್ತ್ರಪಾಣಯಃ ಧಾರ್ತರಾಷ್ಟ್ರಾರಣೆ ಹನ್ಯುಃ ತನ್ಮೇ ಕ್ಷೇಮತರಂ ಭವೇತ್. ಶ್ಲೋಕದ ಅರ್ಥ ಈ ರೀತಿ ಇದೆ. ಅಶಸ್ತ್ರಂ, ನನ್ನ ಕೈಯಲ್ಲಿ ನಾನು ನನ್ನ ಬಿಲ್ಲು ಬಾಣಗಳನ್ನು ನಾನು ಬಿಟ್ಟಿದ್ದೇನೆ, ಹಾಗಾಗಿ ನನ್ನ ಕೈಯಲ್ಲಿ ಶಸ್ತ್ರಗಳಿಲ್ಲ. ಇಂತಹ ನನ್ನನ್ನು ಶಸ್ತ್ರಪಾಣಯ ಧಾರ್ತರಾಷ್ಟ್ರಾಹ, ಶಸ್ತ್ರಪಾಣಯ, ಪಾಣಿ ಅಂದರೆ ಕೈ, ಶಸ್ತ್ರಪಾಣಯ ಆಯುಧಗಳನ್ನು ಹಿಡಿದುಕೊಂಡಿರುವ ಕೈಯನ್ನು ಉಳ್ಳವರು, ಅಂದರೆ ಆಯುಧಗಳನ್ನು ಹಿಡಿದುಕೊಂಡಿರುವಂತಹ ಧಾರ್ತರಾಷ್ಟ್ರರು, ಧೃತರಾಷ್ಟ್ರನ ಮಕ್ಕಳು, ಯದಿ ಹನ್ಯುಹು, ಒಂದು ವೇಳೆ ನನ್ನನ್ನು ಕೊಂದರೆ, ತತ್ ಮೇ, ಅದು ನನಗೆ ಕ್ಷೇಮತರಂ ಭವೇತ್, ಒಳ್ಳೆಯದೇ ಆಗುತ್ತದೆ. ಅಂದರೆ ಕ್ಷತ್ರಿಯರ ಧರ್ಮ ಏನಂದರೆ, ಎದುರಾಳಿ ಅಶಸ್ತ್ರನಾದಾಗ, ನಿಸ್ಸಹಾಯಕನಾದಾಗ ಆತನ ಮೇಲೆ ಶಸ್ತ್ರಪ್ರಯೋಗ ಮಾಡಬಾರ್ದು. ಇದು ಧರ್ಮಯುದ್ಧದ ಲಕ್ಷಣ. ಅಧರ್ಮಯುದ್ಧದ ಲಕ್ಷಣ ಬೇರೆ ಬಿಡಿ. ಅಧರ್ಮಯುದ್ಧ ಹೇಗಂದರೆ ನಿಮಗೆ ಯಾವಾಗ ಅನುಕೂಲವೋ ಆವಾಗ ಕೊಂದು ಬಿಡಬೇಕು ಅಂತ. ಆದರೆ ಧರ್ಮಯುದ್ಧದ ನೀತಿ ಏನಿತ್ತಂದರೆ ಸಮಬಲರೊಡನೆ ಹೋರಾಟ ಮಾಡಬೇಕು. ಹಾಗಾಗಿ ನಿನ್ನ ಎದುರಾಳಿಯಲ್ಲಿ ಶಸ್ತ್ರ ಇಲ್ವೋ ನೀನು ಅವರ ಮೇಲೆ ಶಸ್ತ್ರದಿಂದ ಪ್ರತೀಕಾರವನ್ನು ಮಾಡಬೇಡ. ಹಾಗಾಗಿ ನಾನಂತೂ ನನಗೆ ಯುದ್ಧ ಬೇಡ, ನಾನು ನನ್ನ ಗಾಂಡೀವವನ್ನು, ನನ್ನ ಬಾಣಗಳನ್ನು ನಾನು ತ್ಯಾಗ ಮಾಡ್ತಾ ಇದ್ದೀನಿ. ಹೀಗಿರುವ ಪರಿಸ್ಥಿತಿಯಲ್ಲಿ ನನ್ನನ್ನು ಒಂದು ವೇಳೆ ಆಯುಧವನ್ನು ಹಿಡ್ಕೊಂಡಿರುವ ಧೃತರಾಷ್ಟ್ರನ ಮಕ್ಕಳು, ಅವರ ಸೇನೆ ನನ್ನನ್ನು ಕೊಂದರು, ನನಗದು ಕ್ಷೇಮ ತರವೇ. ಯಾಕಂದರೆ ನನ್ನ ಪ್ರಾಣಗಳನ್ನು ನಾನು ಬಿಟ್ಟು ಬಿಡ್ತೇನೆ, ನನ್ನ ಜೀವ ಹೋಗತ್ತೆ, ಹಾಗಾಗಿ ನನಗದು ಒಳ್ಳೆಯದೇ ಆಗತ್ತೆ. ಶಸ್ತ್ರ ಇಲ್ಲದವನನ್ನು ಕೊಂದರೆ ಕೊಂದವನಿಗೆ ಪಾಪ, ಸತ್ತವನಿಗೆ ಪಾಪ ಅಲ್ಲ. ಹಾಗಾಗಿ ನಾನೀಗ ಯುದ್ಧ ಎಲ್ಲ ಮಾಡೋದಿಲ್ಲ, ನನಗೆ ನನ್ನದೇ ಆದ ಹಲವಾರು ಕಾರಣಗಳಿದ್ವು, ನಾನು ಅದನ್ನೆಲ್ಲ ನಿನ್ನ ಹತ್ರ ಹೇಳಿದ್ದೇನೆ krishna. ಈಗ ನಾನು ಯುದ್ಧ ಮಾಡೋದಿಲ್ಲ ಅಂದರೆ ಎದುರಾಳಿಗಳೇನು ಮಾಡೋದಿಲ್ಲ ಅಂತೇನಿಲ್ವಲ್ಲ, ಅವ್ರು ಬಂದು ನನ್ನನ್ನು ಕೊಂದಾರು, ಹಾಗೆ ಕೊಂದರೂ ನನಗೇನೂ ಬೇಜಾರಿಲ್ಲ, ನನಗೆ ಯಾವ ನಷ್ಟವೂ ಇಲ್ಲ, ನನಗದು ಒಳ್ಳೆಯದೇ. ಇದು ಅರ್ಜುನನ ಮಾತು. ಇದರಲ್ಲಿ ನಾವು ಮುಖ್ಯವಾಗಿ ಏನು ಗಮನಿಸಬೇಕು ಅಂದರೆ, ಏನೇ ಆಗಲಿ ತನ್ನ ಮನದ ಗೊಂದಲಗಳನ್ನು ಆತ ಪರಿಹಾರ ಮಾಡಿಕೊಳ್ಳದೆ ಆತ ಯುದ್ಧವನ್ನು ಮಾಡಲಾರ. ಅಂದರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೊರಟಾಗ ಅದು ಮುಂದೆ ಏನೇನಾಗತ್ತೆ ಅನ್ನೋದು ನಮಗೆ ಚೆನ್ನಾಗಿ ಅರಿವಿದ್ದಾಗ ಆ ಕೆಲಸವನ್ನು ಮಾಡೋದು ಎಲ್ಲರಿಗೂ ಶ್ರೇಯಸ್ಕರ. ನಾನೇನೋ ಒಂದು ಮಾಡ್ತೀನಿ, ಅದರಿಂದ ಇನ್ನೇನೋ ಒಂದು ಆಗಬಹುದು, ಈ ಪರಿಣಾಮ ನಮಗೆ ಗೊತ್ತಾಗೋದಿಲ್ಲ ಅಂತಾದರೆ ನಾವಾಗಿ ಅಂತಹ ಕೆಲಸವನ್ನು ಮಾಡಬಾರ್ದು. ಈಗ ನಮಗೆ ಇನ್ಯಾರೋ ಹೇಳ್ತಿದ್ದಾರೆ, ನಾವು ಅದನ್ನು ಮಾಡಲೇಬೇಕು, ಆಗ ನಾವು ಮಾಡೋದು ಸರಿ. ಯಾಕಂದರೆ ನಮಗೆ ಯಾರು ಹೇಳ್ತಿದ್ದಾರೋ ಅವರಿಗೆ ಆ ಕೆಲಸದ ಪೂರ ಪರಿಣಾಮಗಳ ಅರಿವಿರತ್ತೆ ಅನ್ನೋದು ನಾವು ಯೋಚನೆ ಮಾಡ್ಬೋದು. ಆದರೆ ನಾವು ಏಕಾಏಕಿ ಹಾಗೆ ಮಾಡಬಾರ್ದು. ಈಗ ನಾವು ಪ್ರಸ್ತುತ ವಿದ್ಯಮಾನಗಳನ್ನು ಗಮನಿಸಿದರೆ ನಮ್ಮ ಗಡಿಯ ಭಾಗದಲ್ಲಿ ಪಾಕಿಸ್ತಾನದ ಜೊತೆ ಸ್ವಲ್ಪ ಅಂತಹ ಒಂದು ಒಳ್ಳೆಯ ಪರಿಸ್ಥಿತಿ ಇರಲಿಲ್ಲ ಒಂದಷ್ಟು ದಿನಗಳ ಹಿಂದೆ. ಆಗ ಅಂತಹ ಕೆಲಸ ಆಗಬೇಕು ಅಂದರೆ ನಮ್ಮ ನಾಯಕರು ಚೆನ್ನಾಗಿ ಯೋಚನೆ ಮಾಡಿ ಹಲವಾರು ದಿನಗಳನ್ನು ತೆಗೆದುಕೊಂಡು ಯಾವ ಕೆಲಸವನ್ನು ಮಾಡಬೇಕು, ಅದಕ್ಕೆ ಪ್ರತೀಕಾರವಾಗಿ ಅವರು ಏನು ಮಾಡಬಹುದು, ಆಗ ನಮ್ಮ ಉತ್ತರ ಏನಾಗಿರಬೇಕು, ಈ ರೀತಿ ಚೆನ್ನಾಗಿ ಯೋಚನೆ ಮಾಡಿ ಆ ಕೆಲಸವನ್ನು ಮಾಡಲಿಕ್ಕೆ ಹೇಳಿದರು. ಆ ನಂತರ ನಮ್ಮ ಸೈನಿಕರು ಆ ಕೆಲಸವನ್ನು ಮಾಡಿದರು. ಸೈನಿಕರು ಬೇಕಿದ್ದರೆ ತಮ್ಮ ಹಿರಿಯರನ್ನು ಕೇಳ್ಕೋಬಹುದು, ಹಾಂ ನಾನು ಈ ಕೆಲಸ ಮಾಡಿದರೆ ಏನಾಗತ್ತೆ, ಮಾಡಲಾ ಬೇಡವಾ ಅಂತ. ಆ ವಿಚಾರಕ್ಕೆ, ಆ ವಿಚಾರದ ಮಂಡನೆಗೆ, ಆ ವಿಚಾರದ ನಿಷ್ಕರ್ಷೆಗೆ ಅವಕಾಶ ಇದೆ. ಆದರೆ ಆ ಕೆಲಸ ಮಾಡಬೇಕು ಅಂತ ಯಾವ ಹಿರಿಯ ನಾಯಕರು ಹೇಳಿದ್ದಾರೆ ಅವರು ಎಲ್ಲ ಪರಿಣಾಮಗಳನ್ನು ತಿಳ್ಕೊಂಡೇ ಮಾಡಿರ್ತಾರೆ. ಇಲ್ಲಿ ಈಗ ಅರ್ಜುನ ಒಬ್ಬ ದೊಡ್ಡ ಸೈನಿಕ, ಪಾಂಡವರಲ್ಲಿ ಪ್ರಮುಖನಾದವನು ಯುದ್ಧದಲ್ಲಿ. ಅವನಿಗೆ ಗೊತ್ತಿದೆ, ಅಂದರೆ ಯುದ್ಧ ಎಲ್ಲ ಹೇಗೆ ತೀರ್ಮಾನ ಆಗಿದೆ, ಯಾಕೆ ಮಾಡಬೇಕು ಎಲ್ಲ ಗೊತ್ತಿದೆ. ಆದರೆ ಆತನಿಗೆ ಯುದ್ಧದ ಪರಿಣಾಮಗಳು ಗೊತ್ತಿರೋದ್ರಿಂದ ಏನೇ ಆಗಲಿ ಇನ್ನೂ ಒಂದು ಸರ್ತಿ ನಾನು ಕೃಷ್ಣನ ಹತ್ರ ಇದನ್ನು ಕೇಳಿ ನನ್ನ ಅನುಮಾನಗಳನ್ನು ಪರಿಹಾರ ಮಾಡ್ಕೊಳ್ತೀನಿ ಅನ್ನೋ ಒಂದು ವಿವೇಚನೆಯಿಂದ ಆ ಪ್ರಶ್ನೆಗಳನ್ನು ಆತ ಕೇಳಿ, ಆ ನಂತರ ನಾನೀಗ ಶಸ್ತ್ರವನ್ನು ಬಿಡ್ತೀನಿ ಅನ್ನೋ ತೀರ್ಮಾನಕ್ಕೆ ಬಂದು, ನಾನು ಈ ಶಸ್ತ್ರವನ್ನು ಬಿಟ್ಟಾಗ ನನ್ನನ್ನು ಎದುರಾಳಿಗಳು ಕೊಂದರೂ ನನಗೂ ಒಳ್ಳೆಯದೇ ಅನ್ನೋ ಮಾತನ್ನು ಆತ ಹೇಳ್ತಿದ್ದಾನೆ. ಇದಾಗಿತ್ತು ಈ ಶ್ಲೋಕದ ಅರ್ಥ. ಎಲ್ರಿಗೂ ನಮಸ್ಕಾರ.